Congress ಹೈಕಮಾಂಡ್ ಮುಖ್ಯಮಂತ್ರಿ ಹಾಗೂ ನಾಯಕತ್ವದ ಬಗ್ಗೆ ಮಾತನಾಡಲು ಸೂಚನೆ ನೀಡಿದೆ. ಯಾರೂ ಮಾತನಾಡಬಾರದು ಎಂದು ಶಾಸಕ Laxman Savadi ಹೇಳಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಕರ್ನಾಟಕ ಸಮಸ್ಯೆ ಬಗ್ಗೆ.
ವಿಶೇಷವಾಗಿ ಪ್ರತಿ ವರ್ಷ ನಡೀತಕ್ಕಂಥ ಚಳಿಗಾಲ ಅಧಿವೇಶನ ಸೋಮವಾರದಿಂದ ಪ್ರಾರಂಭ ಆಗಿದೆ. ಸೋಮವಾರ ದಿವಸ ಒಬ್ಬರು ಸಿಟ್ಟಿಂಗ್ MLA ಕಾಲಾಗಿರೋದ್ರಿಂದ ಅವತ್ತು ಅಡ್ಜರ್ನ್ ಆಯ್ತು. ಮಂಗಳವಾರದಿಂದನೇ ಇವತ್ತು ಉತ್ತರ ಕರ್ನಾಟಕದ ಚರ್ಚೆ ಬಗ್ಗೆ ಕೈ ಎತ್ಕೊಂಡಿರ್ತಕ್ಕಂಥದ್ದು. ನಾನು ಸ್ಪೀಕರ್ ಅವರಿಗೆ ಅಭಿನಂದನೆಗಳನ್ನು ಹೇಳ್ತೀನಿ. ಯಾಕಂದ್ರೆ ಪ್ರತಿ ವರ್ಷ ಕೊನೆಯ 2 ದಿವಸ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗ್ತಿತ್ತು. ಆದ್ರೆ ಈ ಸಾರಿ ಅದು BSc ಒಳಗೆ ಚರ್ಚೆ ಆದಂಗೆ ಸ್ಪೀಕರ್ ಅವರು ಮಂಗಳವಾರದಿಂದನೇ ಪ್ರಾರಂಭ ಮಾಡಿದ್ರು. ಅನೇಕ ಶಾಸಕರು ಕೂಡ ಮಾತಾಡಿದ್ದಾರೆ. ನಾನು ಕೂಡ ಸೋಮವಾರ ದಿವಸ ಉತ್ತರ ಕರ್ನಾಟಕ ಸಮಗ್ರ ಅಭಿವೃದ್ಧಿ ಮತ್ತು ತಾರತಮ್ಯದ ಬಗ್ಗೆ ಬೆಳಕು ಚೆಲ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. ಅದ್ರಗೋಸ್ಕರನೇ ಈ ಭಾಗದಲ್ಲಿ ಇರ್ತಕ್ಕಂಥ ಅನೇಕ ಇಂಥ ಸಮಸ್ಯೆಗಳೇನಿದಾವೆ ಇದನ್ನ ಕೊಂಡೊಯ್ದು ಅದನ್ನ ಚರ್ಚೆ ಮಾಡುವಂತ ಕೆಲಸವನ್ನು ನಾನು ಮಾಡ್ತೀನಿ.
ಸರ್, ಅಥಣಿಗೆ ನಿನ್ನೆ ಏನೋ ಕೊಡುಗೆ ತೆಗೆದುಕೊಡಿಸಿದ್ರಿ ನೀವು ಸದನದಲ್ಲಿ.
ಅದು ನಮ್ಮದೇ ಪುರಸಭೆ ಇದ್ದದ್ದು, ಅದನ್ನು ನಗರಸಭೆ ಅಪ್ಗ್ರೇಡೇಷನ್ ಮಾಡಿಕೊಟ್ಟಿದ್ದಾರೆ.
ಜನರು ಬಹುದಿನದ ಬೇಡಿಕೆನೂ ಇತ್ತು ಸರ್.
ಬಹುದಿನಗಳ ಬೇಡಿಕೆ ಇತ್ತು, ಬಟ್ ಬಹಳ ಹಳೆ ಅದು ಪುರಸಭೆ. 1853ರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಅಂದ್ರೆ ಪುಣೆ ಮತ್ತು ಅಥಣಿ ಏಕಕಾಲಕ್ಕೆ ಮುಂಬೈ ಗೌರ್ಮೆಂಟ್ ಇತ್ತಲ್ಲ ಅವಾಗ, ಆ ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದು.
ಸರ್, ಈ ಬಿಜೆಪಿ ಅವ್ರು ಏನ್ ಸರ್ ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆನೆ ಮಾಡ್ತಿಲ್ಲ ಸರ್ಕಾರ ಅಂತ ಅವರು ಬಗ್ಗೆ ಕಾಲಹರಣ ಮಾಡ್ತಿದ್ದಾರೆ.
ಅವರಿಗೆ ಉತ್ತರ ಕರ್ನಾಟಕದ ಬಗ್ಗೆ ಕಳಕಳಿ ಇಲ್ಲ. ಅವರು ಬೆಂಗಳೂರು, ಶಿವಮೊಗ್ಗಕ್ಕೆ ಮಾತ್ರ ಸೀಮಿತ ಇದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥ ಜ್ವಲಂತ ಸಮಸ್ಯೆಗಳ ಬಗ್ಗೆ ಏನ್ ಮಾತಾಡಿದಾರೆ ಅವರು? ಈಗ ಆಡಳಿತ ಪಕ್ಷ ಚರ್ಚೆ ಮಾಡೋದಕ್ಕಿಂತಲೂ ವಿರೋಧ ಪಕ್ಷದವರು ಉತ್ತರ ಕರ್ನಾಟಕದಲ್ಲಿ ಏನ್ ಆಗ್ಬೇಕು, ಏನ್ ಮಾಡ್ಬೇಕು ಅನ್ನೋ ಕಳಕಳಿ ಅವ್ರಿಗೆ ಬೇಕಲ್ಲ. ಏನ್ ಚರ್ಚೆ ಮಾಡಿದ್ರು ಅವರು? ಸಂತಿ ಭಾಷಣ ಮಾಡಿದ್ರು, ಹೋದ್ರು. ಇನ್ನೇನ್ ಮಾಡಿದ್ರು ಅವ್ರು? ಬಂದಿರೋದು ನದಾಫ ಸಮಾಜದ ಮನವಿಯನ್ನು ತಗೊಳ್ಳಿಕ್ಕೆ, ಡಿನ್ನರ್ ಪಾಲಿಟಿಕ್ಸ್ ಬಗ್ಗೆ ಮಾತಾಡಕ್ಕಲ್ಲ.
ನಾಯಕತ್ವದ ಬದಲಾವಣೆಯ ಬಗ್ಗೆ ಯಾರೂ ಮಾತನಾಡಬಾರದು, ಇದು ಹೈಕಮಾಂಡ್ ಸೂಚನೆ. ಉತ್ತರ ಕರ್ನಾಟಕ ಸಮಸ್ಯೆಯ ಬಗ್ಗೆ ಚರ್ಚೆ ನಡೆಸಲು ಬಿಜೆಪಿಗೆ ಮನಸ್ಸಿಲ್ಲ. ಶಿವಮೊಗ್ಗ ಹಾಗೂ ದಕ್ಷಿಣ ಕರ್ನಾಟಕದವರಿಗೆ ಉತ್ತರ ಕರ್ನಾಟಕದ ಸಮಸ್ಯೆಯ ಬಗ್ಗೆ ಏನು ಗೊತ್ತಿರ್ತದೆ ಎಂದರು. Vinod Kolkar, KNN news, Belagavi.